ಬೆಂಗಳೂರಿನಲ್ಲಿ ಕೊಡಲಿ ಹಿಡಿದು ಆತಂಕವನ್ನ ಸೃಷ್ಟಿಸಿದ್ದಾನೆ ಈ ವ್ಯಕ್ತಿ. ಬೆಂಗಳೂರಿನ HSR ಲೇಔಟ್ನಲ್ಲಿ ಈ ಘಟನೆ ನಡೆದಿರುವಂಥದ್ದು. ಬೆಂಗಳೂರಿನಲ್ಲಿ ಕೊಡಲಿ ಹಿಡಿದು ಆತಂಕ ಹುಟ್ಟಿಸಿದ್ದಾನೆ ವ್ಯಕ್ತಿ. ಕೈಯಲ್ಲಿ ಕೊಡಲಿ ಹಿಡಿದು HSR layout ರಸ್ತೆಯಲ್ಲಿ ಓಡಾಟವನ್ನ ಮಾಡಿದ್ದಾನೆ. ಕೊಡಲಿ ಹಿಡಿದ ವ್ಯಕ್ತಿ ಕಂಡು ಕೆಲಕಾಲ ಜನರಲ್ಲಿ ಆತಂಕ ಕೂಡ ಸೃಷ್ಟಿಯಾಗಿತ್ತು. ಶನಿವಾರ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ನಡೆದಿರುವಂತಹ ಘಟನೆ ಇದು. ಕಿಡಿಗೇಡಿ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ವ್ಯಕ್ತಿಯ ಪತ್ತೆಗೆ ಬಲೆಯನ್ನ ಬೀಸಿದ್ದಾರೆ HSR layout ಪೊಲೀಸರು. HSR layout CPW quarters ಬಳಿ ಈ ಘಟನೆ ನಡೆದಿರುವಂಥದ್ದು. ಕೊಡಲಿ ಹಿಡಿದು ರಸ್ತೆಯಲ್ಲಿ ನಡೆದುಕೊಂಡು ಹೋಗಿದ್ದಾನೆ ಈ ವ್ಯಕ್ತಿ. ಆತನ ವೇಷ ಕೂಡ ವಿಚಿತ್ರವಾಗಿತ್ತು. ಈತ ಲಂಗವನ್ನ ಕೂಡ ಧರಿಸಿದ್ದ. ವಿಚಿತ್ರ ಉಡುಗೆ ಹಾಗೂ ಕೈಯಲ್ಲಿ ಕೊಡಲಿಯನ್ನ ಕಂಡು ಸ್ಥಳೀಯರು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಇದು ನಡೆದಿರುವಂಥದ್ದು ಬೆಂಗಳೂರಿನ HSR layout ರಸ್ತೆಯಲ್ಲಿ. ಕೈಯಲ್ಲಿ ಕೊಡಲಿ ಹಿಡಿದು HSR layout ರಸ್ತೆಯಲ್ಲಿ ಓಡಾಟವನ್ನ ಮಾಡಿದ್ದಾನೆ ಈ ವ್ಯಕ್ತಿ. ಕೊಡಲಿ ಹಿಡಿದ ವ್ಯಕ್ತಿಯನ್ನ ಕಂಡು ಕೆಲಕಾಲ ಜನರಲ್ಲಿ ಆತಂಕ ಕೂಡ ಸೃಷ್ಟಿಯಾಗಿತ್ತು. ನೀವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಈ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಕೂಡ ಆಗಿದೆ. ವ್ಯಕ್ತಿಯ ಪತ್ತೆಗೆ ಬಲೆಯನ್ನ ಬೀಸಿದ್ದಾರೆ HSR layout ಪೊಲೀಸರು. ಜೊತೆಗೆ ಈ ವ್ಯಕ್ತಿಯ ವೇಷಭೂಷಣ ಕೂಡ ವಿಚಿತ್ರವಾಗಿತ್ತು. ಲಂಗ ಧರಿಸಿದ್ದ ಈ ವ್ಯಕ್ತಿ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಈ ವಿಚಿತ್ರ ಉಡುಗೆ ಜೊತೆಗೆ ಕೈಯಲ್ಲಿ ಕೊಡಲಿಯನ್ನ ಕೂಡ ಹಿಡ್ಕೊಂಡಿದ್ದ. ಈ ಕೊಡಲಿ ಹಿಡಿದ ವ್ಯಕ್ತಿಯನ್ನ ಕಂಡು ಕೆಲಕಾಲ ಜನರಲ್ಲಿ ಆತಂಕ ಮನೆ ಮಾಡಿತ್ತು. ಇನ್ನು ಶನಿವಾರ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಈ ಘಟನೆ ನಡೆದಿರುವಂಥದ್ದು. HSR ಲೇಔಟ್ನ ರಸ್ತೆಯಲ್ಲಿ ಈ ವ್ಯಕ್ತಿ ಓಡಾಟವನ್ನ ನಡೆಸಿದ್ದಾನೆ. ಇನ್ನು ವ್ಯಕ್ತಿಯ ಪತ್ತೆಗೆ ಬಲೆಯನ್ನ ಬೀಸಿದ್ದಾರೆ HSR layout ಪೊಲೀಸರು. HSR ಲೇಔಟ್ನ CPW quarters ಬಳಿ ಈ ಘಟನೆ ನಡೆದಿದೆ. ಕೊಡಲಿ ಹಿಡಿದು ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದಾನೆ ಈ ವ್ಯಕ್ತಿ. ಆತನ ವೇಷ ಕೂಡ ವಿಚಿತ್ರವಾಗಿದ್ದು ಲಂಗ ಧರಿಸಿದ್ದ. ಇನ್ನು ವಿಚಿತ್ರ ಉಡುಗೆ ಹಾಗೂ ಕೈಯಲ್ಲಿ ಕೊಡಲಿ ಕಂಡು ಕೆಲಕಾಲ ಸ್ಥಳೀಯರು ಆತಂಕಕ್ಕೊಳಗಾಗಿದ್ರು. ಬೆಂಗಳೂರಿನ HSR layout ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಶನಿವಾರ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ನಡೆದಿರುವಂತಹ ಘಟನೆ. ಈ ರೀತಿಯಾದಂತಹ ಶಸ್ತ್ರಾಸ್ತ್ರಗಳನ್ನು ಸಾರ್ವಜನಿಕವಾಗಿ ಉಪಯೋಗಿಸೋದ್ರಿಂದ ಜನರು ಭಯಭೀತರಾಗ್ತಾರೆ. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಎನ್ ಹರಿಹರ. ಎಸ್ ವಿಶ್ವನಾಥ್, ಬೆಂಗಳೂರಲ್ಲಿ ಕೈಯಲ್ಲಿ ಕೊಡಲಿ ಹಿಡಿದು ಆತಂಕವನ್ನ ಹುಟ್ಟಿಸಿದ್ದಾನೆ ಒಬ್ಬ ವ್ಯಕ್ತಿ. ಇದು ನಡೆದಿರುವಂಥದ್ದು HSR layout ರಸ್ತೆಯಲ್ಲಿ. ಜೊತೆಗೆ ಈತನ ವೇಷಭೂಷಣ ಕೂಡ ವಿಚಿತ್ರವಾಗಿತ್ತು. ಸೊ ಏನಿದು ಘಟನೆ, ಆ ವ್ಯಕ್ತಿ ಯಾರು, ಗೊತ್ತಾಯ್ತಾ ಹೇಗೆ ಅಂತ?
ಸಂಜನಾ, ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ಜನರೇ ಟ್ಯಾಗ್ ಅನ್ನ ಮಾಡಿ ಪೊಲೀಸರನ್ನ ಎಚ್ಚರಿಸ್ತಾ ಇರ್ತಾರೆ. ಅದರ ಮುಂದುವರಿದ ಭಾಗವಾಗಿ ಈಗ ಈ ಒಂದು ಘಟನೆ ನಡೆದಿರುವಂತದ್ದು. ಪ್ರಮುಖವಾಗಿ ಈ ವ್ಯಕ್ತಿ ಏನಿದ್ದಾನೆ, ಈತನ ವೇಷಭೂಷಣವನ್ನ ನೋಡಿದಂತಹ ಸಂದರ್ಭದಲ್ಲಿ ಎಂಥವರು ಕೂಡ ಗಾಬರಿ ಆಗ್ತಾರೆ. ಯಾಕಂತಂದ್ರೆ ಆತನ ಕೈಯಲ್ಲಿರುವಂತಹ ವೆಪನ್ ಅಂತಹದ್ದು. ಇಲ್ಲಿ ತುಂಬಾ ಶಾರ್ಪ್ ಆಗಿರುವಂತಹ ಒಂದು ಕೊಡಲಿಯನ್ನ ಹಿಡ್ಕೊಂಡು ಈತ ನಡ್ಕೊಂಡು ಹೋಗಿರುವಂಥದ್ದು. ಅದು ಹಾಡು ಹಗಲೇ ಈ ರೀತಿಯಾದಂತಹ ವೇಷಭೂಷಣವನ್ನ ಧರಿಸಿ ನಡ್ಕೊಂಡು ಹೋಗಿರುವಂಥದ್ದು. ಹೀಗಾಗಿ ಸ್ಥಳೀಯರೊಬ್ರು ಈ ವಿಡಿಯೋವನ್ನು ಕೂಡ ಫೋಟೋವನ್ನು ಕೂಡ ಕಂಪ್ಲೀಟ್ ಆಗಿ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಆ ರೆಕಾರ್ಡ್ ಮಾಡಿಕೊಂಡು ಪೊಲೀಸ್ ಏನಿದೆ, ಪೊಲೀಸ್ ವೆಬ್ಸೈಟ್ ಮತ್ತು ಎಕ್ಸ್ ಏನಿದೆ, ಆ ಎಕ್ಸ್ ನಲ್ಲಿ ಟ್ವೀಟ್ ಅನ್ನ ಮಾಡಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಈತ ಏನು ಓಡಾಡುವಂತಹ ಶೈಲಿ ಇದೆ, ಆ ಓಡಾಡುವಂತಹ ಶೈಲಿ ಕೂಡ ಭಯಭೀತಗೊಳಿಸಿರುವಂತದ್ದು. HSR layout ನಲ್ಲಿರುವಂತಹ ಈ CPWD quarters ಬಳಿ ಒಂದು ಘಟನೆ ನಡೆದಿದೆ. ಮಧ್ಯಾಹ್ನ 3 ಗಂಟೆಗೆ ಈತ ಈ ರೀತಿಯಾಗಿ ಓಡಾಡಿರುವಂತದ್ದು. ಕೈಯಲ್ಲಿ ಕೊಡ್ಲಿ ಇದೆ, ಒಂದು ಟೊಪ್ಪಿಯನ್ನು ಕೂಡ ಈತ ಧರಿಸಿರುವಂತದ್ದು, ಒಂದು ಕಪ್ಪು ಬಣ್ಣದ ಗೌನ್ ರೀತಿ ಧರಿಸಿದ್ದಾನೆ, ಅದೇ ರೀತಿಯಾಗಿ ಕಪ್ಪು ಬಣ್ಣದ ಬ್ಯಾಗ್ ಕೂಡ ಇದೆ. ಈ ರೀತಿ ಓಡಾಡಿದಂತಹ ಸಂದರ್ಭದಲ್ಲಿ ಯಾರು ಈತ, ಎಲ್ಲಿಂದ ಬಂದ ಅನ್ನೋ ಒಂದು ಅನುಮಾನಗಳು ಕೂಡ ಹುಟ್ಕೊಳ್ಳುತ್ತೆ. ಅದು ಜನನಿಬಿಡ ಪ್ರದೇಶಗಳಲ್ಲಿ ಈ ರೀತಿ ವೆಪನ್ ಹಿಡ್ಕೊಂಡು ಓಡಾಡುವಂಥದ್ದು ಅದು ಕಾನೂನು ಬಾಹಿರ ಮತ್ತು ಪೊಲೀಸರು ಕೂಡ ಕ್ರಮ ತೆಗೆದುಕೊಳ್ತಾರೆ ಇಂಥವರ ವಿರುದ್ಧವಾಗಿ. ಅದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಕೇಕ್ ಕಟ್ ಮಾಡುವಂಥದ್ದು ಲಾಂಗ್ ನಿಂದ ಮತ್ತು ಅದೇ ರೀತಿಯಾಗಿ ಈ ಕೆಲವೊಂದು ವೆಪನ್ಗಳನ್ನ ಹಿಡ್ಕೊಂಡು ಬಿಲ್ಡಪ್ ಕೊಡುವಂತವ್ರನ್ನು ಕೂಡ ಹೆಡೆಮುರಿ ಕಟ್ಟುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇರ್ತಾರೆ. ಈಗ ಅದರ ಮುಂದುವರಿದ ಭಾಗವಾಗಿ ಈ ಒಂದು ಘಟನೆಯನ್ನು ನೋಡಿದಂತಹ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಆಶ್ಚರ್ಯ ಆಗುತ್ತೆ. ಸದ್ಯಕ್ಕೆ ಪೊಲೀಸರು ಕೂಡ ಇದನ್ನ ಸೀರಿಯಸ್ ತೆಗೆದುಕೊಳ್ತಾರೆ. ಸೀರಿಯಸ್ ಆಗಿ ತೆಗೆದುಕೊಂಡು ಅದಾದ್ಮೇಲೆ ಯಾರೀತ, ಎಲ್ಲಿಂದ ಬಂದಿದ್ದ, ಯಾಕೆ ಈ ರೀತಿ ಓಡಾಡಿದ್ದಾನೆ, ಈತನಿಗೂ ಬೆಂಗಳೂರಿಗೆ ಏನ್ ಸಂಬಂಧ ಏನು, ಈತ ಬೆಂಗಳೂರಿನವನ ಅಥವಾ ಬೇರೆ ಊರಿನವನ ಅನ್ನೋ ಒಂದು ಆಂಗಲ್ ನಲ್ಲೂ ಕೂಡ ತನಿಖೆಯನ್ನ ನಡೆಸ್ತಾರೆ.
Okay,
ಒಟ್ಟಾರೆ ಪೊಲೀಸರು ಕೂಡ ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿರುವಂತದ್ದು. Sinchana.
yes, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.